ಹರೇ ಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಶ್ಲೋಕ ಆರು, ಏಳು ಮತ್ತು ಎಂಟರಲ್ಲಿ ಬರುವಂತಹ ಭಗವಂತನ ನಾಮಗಳು, ಅದರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಶ್ಲೋಕ ಆರು. ಅಪ್ರಮೇಯೋ ಹೃಷೀಕೇಶಃ ಪದ್ಮನಾಭೋಮರಪ್ರಭುಃ ವಿಶ್ವಕರ್ಮ ಮನುಸ್ತ್ವಷ್ಟಾ ಸ್ಥವಿಷ್ಠಸ್ಥವಿರೋ ಧ್ರುವಃ. ಈ ಶ್ಲೋಕದಲ್ಲಿ ಒಟ್ಟು ಒಂಬತ್ತು ದೇವರ ನಾಮಗಳು ಇದೆ. ಅದು ಯಾವುದ್ಯಾವುದು ಅಂತ ನೋಡೋಣ. ಮತ್ತು ಯಾರಿಗೆ ಸ್ಪಷ್ಟವಾಗಿ ವಿಷ್ಣು ಸಹಸ್ರನಾಮ ಓದಕ್ಕೆ ಬರೋದಿಲ್ಲ ಅಂಥವರು ಈ ನಾಮಗಳನ್ನ ಕೂಡ ಹೇಳ್ಕೊಬೋದು ಅಂತ ಹೇಳ್ತಾರೆ. ಆ ನಾಮ ಯಾವುದು ಅಂದರೆ ಓಂ ಅಪ್ರಮೇಯಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಅಮರಪ್ರಭವೇ ನಮಃ, ಓಂ ವಿಶ್ವಕರ್ಮಣೇ ನಮಃ, ಓಂ ಮನವೇ ನಮಃ, ಓಂ ತ್ವಷ್ಟ್ರೇ ನಮಃ, ಓಂ ಸ್ಥವಿಷ್ಠಾಯ ನಮಃ, ಓಂ ಸ್ಥವಿರೋಧ್ರುವಾಯ ನಮಃ. ಮೊದಲಿಗೆ ಅಪ್ರಮೇಯ. ಅಪ್ರಮೇಯ ಅಂದರೆ ಪ್ರಮಾಣಗಳಿಂದ ಅಳೆಯಲು ಸಾಧ್ಯವಿಲ್ಲದವನನ್ನು ಅಪ್ರಮೇಯ ಅಂತ ಕರೀತಾರೆ. ಈ ನಾಮನ ಹೇಳುವಾಗ ಓಂ ಅಪ್ರಮೇಯಾಯ ನಮಃ ಅಂತ ಹೇಳಬೇಕು. ಎರಡನೆಯದು ಋಷಿಕೇಶ. ಋಷಿಕೇಶ ಅಂದರೆ ಇಂದ್ರಿಯಗಳ ಒಡೆಯ ಅಂತ ಕರೀತಾರೆ. ಋಷಿಕ ಅಂದರೆ ಇಂದ್ರಿಯ ಅಂತ ಕರೀತಾರೆ. ಋಷಿಕೇಶ ಅಂದರೆ ಇಂದ್ರಿಯಗಳ ಒಡೆಯ ಅಂತ ಕರೀತಾರೆ. ಈ ನಾಮನ ನಾವು ಓಂ ಋಷಿಕೇಶಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಪದ್ಮನಾಭ. ಪದ್ಮನಾಭ ಅಂದರೆ ಜಗತ್ತಿಗೆ ಕಾರಣರೂಪಿಯಾದ ಕಮಲವನ್ನು ತನ್ನ ನಾಭಿಯಲ್ಲಿ ಧರಿಸಿರುವುದರಿಂದ ಭಗವಂತನನ್ನು ಪದ್ಮನಾಭ ಅಂತ ಕರೀತಾರೆ. ಈ ನಾಮನ ಹೇಳುವಾಗ ಓಂ ಪದ್ಮನಾಭಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಅಮರಪ್ರಭು. ಅಮರಪ್ರಭು ಅಂದರೆ ದೇವತೆಗಳಿಗೆ ಒಡೆಯನಾಗಿರುವವನು ಅಂತ ಅರ್ಥ. ಈ ನಾಮನ ಹೇಳುವಾಗ ಓಂ ಅಮರಪ್ರಭುವೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವಿಶ್ವಕರ್ಮ. ವಿಶ್ವಕರ್ಮ ಅಂದರೆ ಇಡೀ ಜಗತ್ತಿನ ರಚನೆ ಮಾಡುವವನು ಅಂತ ಅರ್ಥ. ಈ ನಾಮನ ಹೇಳುವಾಗ ಓಂ ವಿಶ್ವಕರ್ಮಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಮನು. ಮನು ಅಂದರೆ ಮನನ ಮಾಡುವವನು ಅಥವಾ ಪ್ರಜಾಪತಿ ಮನುರೂಪಿ ಅಂತ ಕೂಡ ಹೇಳ್ತಾರೆ. ಈ ನಾಮನ ಹೇಳುವಾಗ ಓಂ ಮನವೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ತ್ವಷ್ಟ. ತ್ವಷ್ಟ ಅಂದರೆ ಸಂಹಾರ ಕಾಲದಲ್ಲಿ ಎಲ್ಲ ಪ್ರಾಣಿಗಳನ್ನು ಕ್ಷೀಣಗೊಳಿಸುವವನು ಎಂದು ಅರ್ಥ. ಈ ನಾಮನ ಹೇಳುವಾಗ ಓಂ ತ್ವಷ್ಟ್ರೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸ್ಥವಿಷ್ಠ. ಸ್ಥವಿಷ್ಠ ಅಂದರೆ ಅತ್ಯಂತ ಸ್ಥೂಲನಾಗಿರುವವನು ಅಂತ ಅರ್ಥ. ಈ ನಾಮನ ಹೇಳುವಾಗ ಓಂ ಸ್ಥವಿಷ್ಠಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸ್ಥವಿರೋ ಧ್ರುವ ಅಂದರೆ ಅತಿ ಪ್ರಾಚೀನ ಮತ್ತು ಅತ್ಯಂತ ಸ್ಥಿರನಾಗಿರುವವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸ್ಥವಿರೋ ಧ್ರುವಾಯ ನಮಃ ಅಂತ ಹೇಳಬೇಕು. ಮುಂದಿನ ಶ್ಲೋಕ ಯಾವ ರೀತಿ ಹೇಳೋದು ಅಂತ ನೋಡೋಣ. ಶ್ಲೋಕ ಏಳು. ಅಗ್ರಾಹ್ಯ ಶಾಶ್ವತಃ ಕೃಷ್ಣೋ ಲೋಹಿತಾಕ್ಷ ಪ್ರತರ್ದನಃ ಪ್ರಭೂತಸ್ತ್ರಿಕಕುಬ್ಧಾಮ ಪವಿತ್ರಂ ಮಂಗಲಂ ಪರಂ. ಈ ಶ್ಲೋಕದಲ್ಲೂ ಕೂಡ ಭಗವಂತನ ಒಂಬತ್ತು ನಾಮಗಳಿದೆ. ಅದು ಯಾವುದ್ಯಾವುದು ಅಂದರೆ ಓಂ ಅಗ್ರಾಹ್ಯಾಯ ನಮಃ, ಓಂ ಶಾಶ್ವತಾಯ ನಮಃ, ಓಂ ಕೃಷ್ಣಾಯ ನಮಃ, ಓಂ ಲೋಹಿತಾಕ್ಷಾಯ ನಮಃ, ಓಂ ಪ್ರತರ್ದನಾಯ ನಮಃ, ಓಂ ಪ್ರಭೂತಾಯ ನಮಃ, ಓಂ ತ್ರಿಕಕುಬ್ಧಾಮ್ನೇ ನಮಃ, ಓಂ ಪವಿತ್ರಾಯ ನಮಃ, ಓಂ ಮಂಗಳಾಯ ಪರಸ್ಮೈ ನಮಃ. ಈ ರೀತಿಯಾಗಿರುತ್ತೆ. ಈಗ ಇದರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಐವತ್ತೈದನೇ ನಾಮ ಅಗ್ರಾಹ್ಯ ಅಂದರೆ ಮನಸ್ಸಿನಿಂದ ಗ್ರಹಿಸಲು ಸಾಧ್ಯವಿಲ್ಲದವನು ಅಂತ ಅರ್ಥ. ಈ ನಾಮನ ಹೇಳುವಾಗ ಓಂ ಅಗ್ರಾಹ್ಯಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಶಾಶ್ವತ. ಶಾಶ್ವತ ಅಂದರೆ ಎಲ್ಲ ಕಾಲದಲ್ಲಿಯೂ ಸ್ಥಿರನಾಗಿರುವವನು ಅಂತ ಅರ್ಥ. ಈ ನಾಮನ ಹೇಳುವಾಗ ಓಂ ಶಾಶ್ವತಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಕೃಷ್ಣ. ಕೃಷ್ಣ ಅಂದರೆ ಎಲ್ಲರ ಮನಸ್ಸನ್ನು ತನ್ನ ಕಡೆಗೆ ಆಕರ್ಷಿಸಿಕೊಳ್ಳುವ ಪರಮಾನಂದ ಸ್ವರೂಪನು ಅಂತ ಅರ್ಥ. ಮತ್ತು ಇನ್ನೊಂದು ಅರ್ಥ ಸಚ್ಚಿತ್ ಆನಂದ ಸ್ವರೂಪ ಅಥವಾ ಕೃಷ್ಣವರ್ಣ ಉಳ್ಳವನು ಅಂತ ಕೂಡ ಹೇಳ್ತಾರೆ. ಈ ನಾಮನ ಹೇಳುವಾಗ ಓಂ ಕೃಷ್ಣಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಲೋಹಿತಾಕ್ಷ. ಲೋಹಿತಾಕ್ಷ, ಅಕ್ಷ ಅಂದರೆ ಕಣ್ಣು, ಲೋಹಿತಾಕ್ಷ ಅಂದರೆ ಕೆಂಪಾದ ಕಣ್ಣುಗಳುಳ್ಳವನು. ಈ ನಾಮನ ಹೇಳುವಾಗ ಓಂ ಲೋಹಿತಾಕ್ಷಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಪ್ರತರ್ದನಃ ಅಂದರೆ ಪ್ರಳಯ ಕಾಲದಲ್ಲಿ ಜೀವಿಗಳನ್ನು ಸಂಹಾರ ಮಾಡುವವನು ಎಂದು ಇದರ ಅರ್ಥ. ಈ ನಾಮನ ಹೇಳುವಾಗ ಓಂ ಪ್ರತರ್ದನಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಪ್ರಭೂತಃ. ಪ್ರಭೂತ ಅಂದರೆ ಜ್ಞಾನ, ಐಶ್ವರ್ಯ ಮುಂತಾದ ಗುಣಗಳಿಂದ ಸಂಪನ್ನನಾಗಿರುವವನು ಅಂತ ಅರ್ಥ. ಈ ನಾಮನ ಹೇಳುವಾಗ ಓಂ ಪ್ರಭೂತಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ತ್ರಿಕಕುಬ್ಧಾಮ ಅಂದರೆ ಮೇಲೆ, ಕೆಳಗೆ ಮತ್ತು ಮಧ್ಯ ಎಂಬ ಭೇದಗಳುಳ್ಳ ಮೂರು ದಿಕ್ಕುಗಳಿಗೂ ಆಶ್ರಯನಾಗಿರುವವನು ಅಂತ ಅರ್ಥ.
ಈ ನಾಮನ ಹೇಳುವಾಗ ಓಂ ತ್ರಿಕಕುಬ್ಧಾಮ್ನೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಪವಿತ್ರಂ. ಪವಿತ್ರಂ ಅಂದರೆ ಎಲ್ಲವನ್ನು ಪವಿತ್ರ ಮಾಡುವವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಪವಿತ್ರಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಮಂಗಲಂ ಪರಂ ಅಂದರೆ ಪರಮ ಮಂಗಳ ಸ್ವರೂಪನಾಗಿರುವವನು, ಕಲ್ಯಾಣ ರೂಪಿಯಾಗಿರುವವನು ಅಂತ ಕರೀತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಂಗಳಾಯ ಪರಸ್ಮೈ ನಮಃ ಅಂತ ಹೇಳಬೇಕು. ಇವಾಗ ವಿಷ್ಣು ಸಹಸ್ರನಾಮದ ಎಂಟನೇ ಶ್ಲೋಕ ನೋಡೋಣ. ಈಶಾನಃ ಪ್ರಾಣದಃ ಪ್ರಾಣೋ ಜ್ಯೇಷ್ಠ ಶ್ರೇಷ್ಠಃ ಪ್ರಜಾಪತಿಃ ಹಿರಣ್ಯಗರ್ಭೋ ಭೂಗರ್ಭೋ ಮಾಧವೋ ಮಧುಸೂದನಃ. ಈ ಶ್ಲೋಕದಲ್ಲಿ ಭಗವಂತನ ಹತ್ತು ನಾಮಗಳಿದೆ. ಅದನ್ನು ಯಾವ ರೀತಿ ಹೇಳೋದು ಅಂದರೆ, ಓಂ ಈಶಾನಾಯ ನಮಃ, ಓಂ ಪ್ರಾಣಾದಾಯ ನಮಃ, ಓಂ ಪ್ರಾಣಾಯ ನಮಃ, ಓಂ ಜ್ಯೇಷ್ಠಾಯ ನಮಃ, ಓಂ ಶ್ರೇಷ್ಠಾಯ ನಮಃ, ಓಂ ಪ್ರಜಾಪತಯೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಭೂಗರ್ಭಾಯ ನಮಃ, ಓಂ ಮಾಧವಾಯ ನಮಃ, ಓಂ ಮಧುಸೂದನಾಯ ನಮಃ. ಈ ರೀತಿ ಹೇಳಬೇಕು. ಇವಾಗ ಈ ನಾಮಗಳ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಅರವತ್ನಾಲ್ಕನೇ ನಾಮ ಈಶಾನಃ. ಈಶಾನ ಅಂದರೆ ಸರ್ವಭೂತಗಳ ನಿಯಂತ್ರಕನು. ಈ ನಾಮವನ್ನು ಹೇಳುವಾಗ ಓಂ ಈಶಾನಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಪ್ರಾಣದಹ ಅಂದರೆ ಎಲ್ಲರ ಪ್ರಾಣ ಸಂಶೋಧನೆ ಮಾಡುವವನು. ಈ ನಾಮನ ಹೇಳುವಾಗ ಓಂ ಪ್ರಾಣಾದಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಬಂದು ಪ್ರಾಣಃ. ಪ್ರಾಣ ಅಂದರೆ ಎಲ್ಲರನ್ನೂ ಜೀವಂತವಾಗಿಡುವವನು, ಪ್ರಾಣಸ್ವರೂಪಿಯಾಗಿರುವವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಪ್ರಾಣಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಜ್ಯೇಷ್ಠ. ಜ್ಯೇಷ್ಠ ಅಂದರೆ ಸಮಸ್ತ ಭೂತಗಳಿಗೂ ಅತ್ಯಧಿಕವಾಗಿ ಹಿರಿಯನಾಗಿರುವವನು ಅಥವಾ ಸರ್ವಕ್ಕೂ ಕಾರಣನಾಗಿರುವವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಜ್ಯೇಷ್ಠಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಶ್ರೇಷ್ಠ. ಶ್ರೇಷ್ಠ ಅಂದರೆ ಎಲ್ಲದರಲ್ಲಿಯೂ ಉತ್ಕೃಷ್ಟನಾಗಿದ್ದರಿಂದ ಪರಮಶ್ರೇಷ್ಠನಾಗಿರುವವನು. ಈ ನಾಮವನ್ನು ಹೇಳುವಾಗ ಓಂ ಶ್ರೇಷ್ಠಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಪ್ರಜಾಪತಿ. ಪ್ರಜಾಪತಿ ಅಂದರೆ ಸಮಸ್ತ ಪ್ರಜೆಗಳಿಗೂ ಒಡೆಯನಾಗಿರುವುದರಿಂದ ಭಗವಂತನನ್ನು ಪ್ರಜಾಪತಿ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಪ್ರಜಾಪತಯೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಹಿರಣ್ಯಗರ್ಭ. ಹಿರಣ್ಯಗರ್ಭ ಅಂತ ಅಂದರೆ ಬ್ರಹ್ಮಾಂಡರೂಪಿ ಹಿರಣ್ಮಯ ಅಂಡದೊಳಗೆ ಬ್ರಹ್ಮರೂಪದಿಂದ ವ್ಯಾಪಿಸಿಕೊಂಡಿರುವವನು. ಈ ನಾಮವನ್ನು ಹೇಳುವಾಗ ಓಂ ಹಿರಣ್ಯಗರ್ಭಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಬಂದು ಭೂಗರ್ಭ. ಭೂಗರ್ಭ ಅಂದರೆ ಭೂಮಿಯನ್ನು ತನ್ನ ಗರ್ಭದಲ್ಲಿ ಧರಿಸಿರುವುದರಿಂದ ಭಗವಂತನನ್ನು ಭೂಗರ್ಭ ಅಂತ ಕರೀತಾರೆ. ಈ ನಾಮವನ್ನು ಹೇಳುವಾಗ ಓಂ ಭೂಗರ್ಭಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಮಾಧವ. ಮಾಧವ ಅಂದರೆ ಮಾಧವಿಯ ಪತಿಯಾಗಿರುವವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಮಾಧವಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಮಧುಸೂದನ. ಮಧುಸೂದನ ಅಂದರೆ ಮಧು ಎಂಬ ರಾಕ್ಷಸನನ್ನು ಕೊಂದದ್ದರಿಂದ ಭಗವಂತನನ್ನು ಮಧುಸೂದನ ಅಂತ ಕರೀತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಧುಸೂದನಾಯ ನಮಃ ಅಂತ ಹೇಳಬೇಕು. ಇವಾಗ ವಿಷ್ಣು ಸಹಸ್ರನಾಮದಲ್ಲಿ ಎಂಟು ಶ್ಲೋಕಗಳಲ್ಲಿ ಬರುವಂತಹ ಎಪ್ಪತ್ತ್ಮೂರು ನಾಮಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಇನ್ನು ಉಳಿದಂತಹ ನಾಮಗಳು ಅದರ ಅರ್ಥವನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.